ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to Namma Anveshane ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಈಗ ಟೈಮ್ ಬಂದ್ಬಿಟ್ಟು 10:43, 11 ಗಂಟೆ ಆಗ್ತಾಯಿದೆ. ಸೊ ಈಗ ನಾನು ಡ್ಯೂಟಿನ ಶುರು ಮಾಡ್ತಿದ್ದೀನಿ. ಯಾವುದಪ್ಪ ಅಂತಂದರೆ ಪೋರ್ಟರು ಮತ್ತು ಅದ್ರ ಜೊತೆಗೆ ರ್ಯಾಪಿಡೋ ಪಾರ್ಸಲ್ ಆರ್ಡರ್ಸು. ಆ್ಯಕ್ಚುಲಿ ನಿನ್ನೆ ಮೊನ್ನೆ ಸ್ವಿಗ್ಗಿ ಮಾಡಿದ್ದೆ. ಸೊ ಅದರದ್ದು ವೀಡಿಯೋಸ್ ನೀವು ನೋಡಿದ್ದೀರಾ. ಸೊ ಮೇ ಬಿ ಅದರಲ್ಲಿ ಒಂದೆರಡು ದಿವಸ ಮಾಡಿದೆ. ಅದಾದಮೇಲೆ ಈಗ ಪೋರ್ಟ್ರು ಅದ್ರ ಜೊತೆಗೆ ರ್ಯಾಪಿಡೋ ಮಾಡ್ತಾಯಿದ್ದೀನಿ. ಸೊ ಇನ್ನೊಂದು ಏನಪ್ಪ ಅಂತಂದರೆ, ಲೈಕ್ ಕಂಪ್ಯಾರಿಟಿವ್ಲಿ ಹೇಳ್ಬಿಡ್ತೀನಿ ಅದಕ್ಕೂ ಇದಕ್ಕೂ ಏನಪ್ಪ ಅಂತಂದರೆ, ಸುಮಾರು ಜನ ಕೇಳ್ತಾರೆ, ಬ್ರೋ ನೀವು ಯಾಕೆ ಒಂದೇ ಅಪ್ಲಿಕೇಶನಲ್ಲಿ ಮಾಡಲ್ಲ ಆ್ಯಂಡ್ ಅದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸು, ಅದರಲ್ಲಿ ಏನು ಅರ್ನಿಂಗ್ಸ್ ಡಿಫ್ರೆನ್ಸಾ ಏನು ಎತ್ತ ಅಂತ. ಸೊ ಲೈಕ್ ಇಲ್ಲಿ ಡಿಫ್ರೆನ್ಸ್ ಏನಾಗುತ್ತೆ ಅಂತಂದರೆ, ನನ್ನ ಒಂದು ಟೈಮ್ ಲೈನ್ ಅಂತ ಬರುತ್ತಲ್ಲ ನನ್ನ ಟೈಮಿಂಗ್ಸ್ಗೆ, ಅದು ಡಿಫ್ರೆನ್ಸ್ ಬರುತ್ತೆ ಅಷ್ಟೇ. ಫಾರ್ ಎಕ್ಸಾಂಪಲ್ ಹೇಳ್ಬೇಕು ಅಂತಂದರೆ, ಈಗ ನೋಡಿ ಎಡಿಟಿಂಗ್ ಎಲ್ಲ ಮುಗಿಸ್ಕೊಂಡು ಬೆಳಗ್ಗೆ ಎದ್ದಿದ್ದು ಲೇಟ್ ಆಯಿತು. ಸೊ ಎಡಿಟಿಂಗ್ ಎಲ್ಲ ಮುಗಿಸ್ಕೊಂಡು ಸೊ ಲೇಟ್ ಆಗೋಯ್ತು. ಸೊ ಈಗ ನಾನು ಸ್ವಿಗ್ಗಿ ಮಾಡೋಕ್ಕಾಗಲ್ಲ. ಈಗ ಹೋದರೆ ಫಸ್ಟ್ ಟಾರ್ಗೆಟ್ ಮಾಡ್ಬೋದು, ಬಟ್ ಅಷ್ಟೊಂದು ಇಂಟ್ರೆಸ್ಟ್ ಬರಲ್ಲ ಡ್ಯೂಟಿ ಮಾಡೋಕ್ಕೆ. ಲಾಗಿನ್ ಅವರ್ಸ್ನ ಕೊಟ್ಟರೆ ಮಾತ್ರ ನಿಮಗೆ ಸ್ವಿಗ್ಗಿಯಲ್ಲಿ ಝೊಮ್ಯಾಟೊದಲ್ಲಾಗಲಿ ಎಲ್ಲೇ ಅರ್ನಿಂಗ್ಸ್ ಜಾಸ್ತಿ ಮಾಡಬೇಕು, ಚೆನ್ನಾಗಾಗಬೇಕು ಅಂತಂದರೆ ಫುಡ್ ಡೆಲಿವರಿಯಲ್ಲಿ ಎಕ್ಸ್ಪೆಷಲಿ ಲಾಗಿನ್ ಅವರ್ಸನ್ನು ಕಂಪಲ್ಸರಿ ಕೊಡಲೇಬೇಕು. ಲಾಗಿನ್ ಅವರ್ಸನ್ನು ನೀವೇನಾದರೂ ಚೆನ್ನಾಗಿ ಕೊಟ್ಟರೆ ಅರ್ನಿಂಗ್ಸು ಕೂಡ ಚೆನ್ನಾಗಾಗುತ್ತೆ. ಸೊ ಈಗ ನನಗೆ ಟೈಮ್ ಆಗೋಯಿತು. ಸೊ ಆ್ಯಕ್ಚುಲಿ ಬೆಳಗ್ಗೆ ಒಂದು 7ರಿಂದ 8 ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಒಂದು ಚೆನ್ನಾಗಿ ಅರ್ನಿಂಗ್ಸು ಆಗುತ್ತೆ, ಒಂಥರ ಮೂಡು ಚೆನ್ನಾಗಿರುತ್ತೆ ಮಾಡೋದಕ್ಕೆ. ಯಾಕಂದರೆ ಒಂದು ಆರ್ಡರ್ಸ್ ಜಾಸ್ತಿ ಕೊಡ್ತಾ ಇರ್ತೇನೆ. ಸೊ ನಂದು ಎಲೆಕ್ಟ್ರಿಕ್ ಗಾಡಿ ಆಗಿರೋದ್ರಿಂದ ನಾನು ಎಲ್ಲನೂ ಪ್ಲ್ಯಾನ್ ಮಾಡ್ಕೊಬೇಕು. ಲೈಕ್ ಪರ್ಟಿಕ್ಯುಲರಾಗಿ ಈ ಟೈಮಿಂಗಿಂದ ಈ ಟೈಮಿಂಗ್ಗೆ ಇಷ್ಟು ಆರ್ಡರ್ ಮಾಡಬೇಕು, ಇಷ್ಟು ಇಷ್ಟೇ ಇಷ್ಟೇ ಇಷ್ಟು ಗಂಟೆಯಿಂದ ಇಷ್ಟು ಗಂಟೆಗೆ ಚಾರ್ಜ್ ಆಗಬೇಕು. ಸೊ ಎಲ್ಲನೂ ಪ್ಲ್ಯಾನ್ ಮಾಡ್ಕೊಂಡು ಮಾಡಿದ್ರೆ ವರ್ಕೌಟ್ ಆಗುತ್ತೆ, ಇಲ್ಲ ಅಂದರೆ ನನಗೆ ವರ್ಕೌಟ್ ಆಗಲ್ಲ. ಅದೇ ಪೆಟ್ರೋಲ್ ಗಾಡಿ ಆಗಿದ್ದರೆ ಮೇ ಬಿ ತಲೆ ಕೆಡ್ಸ್ಕೊತಿರ್ಲಿಲ್ಲ, ಹೋಗ್ಬಿಡ್ಬೋದಿತ್ತು. ಸೊ ಆರಾಮಾಗಿ ಹೋಗ್ಬೋದು. ಬಟ್ ನನಗೆ ಆ ಥರ ಆಗಲ್ಲ. ಈಗ ಬೇರೆಯವ್ರು ಯಾರಾದರೂ ಪೆಟ್ರೋಲ್ ಗಾಡಿಯವರಾದರೆ ಲೈಕ್ ಅವ್ರಿಗೆ ಯಾವಾಗ ಬೇಕೋ ಅವಾಗ ಮಾಡ್ಕೋಬೋದು. ಬಟ್ ಕಂಪಲ್ಸರಿ ಲಾಗಿನ್ ಅವರ್ಸ್ನ ನೀನು ಫುಡ್ ಡೆಲಿವರಿಯಲ್ಲಿ ಕೊಟ್ಟರೆ ಒಂದೊಳ್ಳೆ ಅರ್ನಿಂಗ್ಸ್ನ ನೀವು ಮಾಡ್ಬೋದು. ಅದಾದಮೇಲೆ ಇನ್ನು ರ್ಯಾಪಿಡೋ ಪಾರ್ಸಲ್ಗೆ ಮತ್ತು ಪೋರ್ಟರ್ಗೆ ಬರೋದಾದರೆ ಇದರಲ್ಲಿ ನಿಮಗೆ ಲಾಗಿನ್ ಅವರ್ಸ್ ಅನ್ನೋದಿಲ್ಲ. ಈಗ ಫಾರ್ ಎಕ್ಸಾಂಪಲ್ ನಾನು ಈಗ ಡ್ಯೂಟಿ ಶುರು ಮಾಡ್ತಾ ಇದ್ದೀನಿ. ಈಗ ಇಲ್ಲಿಂದ ನಾನು ಎಷ್ಟು ಗಂಟೆವರೆಗೂ ಬೇಕಾದರೂ ಮಾಡ್ಕೋಬೋದು. ರಾತ್ರಿ 10 ಗಂಟೆವರೆಗೂ ಮಾಡ್ಬೋದು, ಇಲ್ಲಾಂದರೆ 4 ಗಂಟೆಗೆ ಮನೆಗೆ ಬರ್ಬೋದು. ಲೈಕ್ ನನಗೆ ಹೆಂಗಾದರೂ ವರ್ಕ್ ಮಾಡ್ಬೋದು. ಸೊ ಇನ್ನೊಂದು ನಂದು ಎಲೆಕ್ಟ್ರಿಕ್ ಗಾಡಿಗೆ ಒಂಚೂರು ಸೂಟ್ ಆಗುತ್ತೆ. ಸೊ ಅದಕ್ಕೆ ನಾನು ಜಾಸ್ತಿ ಪೋರ್ಟರು ಮತ್ತು ಪಾರ್ಸಲು ರ್ಯಾಪಿಡೋ ಪಾರ್ಸಲ್ನ ಮಾಡೋಕ್ಕೆ ಟ್ರೈ ಮಾಡ್ತಿದ್ದೆ. ಸೊ ಈಗ ಬನ್ನಿ, ಈಗ ಡ್ಯೂಟಿ ಶುರು ಮಾಡಿದ್ದೀನಿ ಆಲ್ರೆಡಿ. ರ್ಯಾಪಿಡೋದಲ್ಲಿನೂ ಡ್ಯೂಟಿ ಶುರು ಮಾಡಿದ್ದೀನಿ, ಪೋರ್ಟಲ್ಲೂ ಡ್ಯೂಟಿ ಶುರು ಮಾಡಿದ್ದೀನಿ. ಯಾವುದ್ರಲ್ಲಾದರೂ ಆರ್ಡರ್ ಬಿದ್ದರೆ ಎತ್ಕೊತೀನಿ. ಸೊ ಇಷ್ಟೇ ಡಿಫ್ರೆನ್ಸು. ಸೊ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿಕೊಂಡು ಈ ವಿಡಿಯೋನ ಕಂಟಿನ್ಯೂ ಮಾಡಿ.
ಈಗ ನಮ್ಮ ಬೆಂಗಳೂರು ವೆದರ್ ಹೆಂಗಾಗ್ಬಿಟ್ಟಿದೆ ಅಂದರೆ, ಸೀರಿಯಸ್ಲಿ ಹೇಳ್ತಿದ್ದೀನಿ, ಈಗ ಟೈಮ್ ಬಂದ್ಬಿಟ್ಟು 11 ಗಂಟೆ ಹತ್ತತ್ರ ಆಗ್ತಿದೆ. ಓಕೆನಾ, ಬಿಸಿಲು ಬರ್ತಾಯಿದೆ ಈಗ. ಆದರೆ ಕೋಲ್ಡ್ ಮಾತ್ರ ಹೆಂಗಿದೆ ಅಂದರೆ ಚಳಿ, ಯಪ್ಪ ಬೇಡ, ಈಗಲೂ ಚಳಿ ಆಗ್ತಾಯಿದೆ, ಈ ಬಿಸಿಲಲ್ಲೂ ಚಳಿ ಆಗ್ತಾಯಿದೆ. ನಾನು ಎಲ್ಲೋ ಏನಾದರೂ ಜಮ್ಮು ಕಾಶ್ಮೀರ್ಗೋ ಇಲ್ಲಾಂದರೆ ಎಲ್ಲೋ ಬಂದ್ಬಿಟ್ಟಿದ್ದೀನಿ ಅನ್ನೋ ಫೀಲ್ ಆಗ್ತದೆ, ಆ ಥರ ಆಗ್ತದೆ. ಅದರಲ್ಲೂ ಎಕ್ಸ್ಪೆಷಲಿ ಇನ್ನೇನು ಬೆಳಗಿನ ಜಾವ, ಬೆಳಗ್ಗೆ ಹೊತ್ತು, ಇನ್ನು ಸಂಜೆ ಆಗ್ತಾ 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 ಅಂತೂ ಬೇಡ. ಈ ವೆದರ್ಗೆ ಹುಷಾರಾಗಿರಿ. ಸೊ ಎಕ್ಸ್ಪೆಷಲಿ ನಮ್ಮ ಡೆಲಿವರಿ ಬಾಯ್ಸ್ ಆಗಲಿ, ಯಾರಾದರೂ ನೈಟ್ ಶಿಫ್ಟ್ ಮಾಡೋರಾಗಲಿ, ಡೇ ಶಿಫ್ಟ್ ಮಾಡೋರಾಗಲಿ, ಸೊ ಅಪ್ಪರ್ ಹಾಕೊಳ್ಳಿ ಆ್ಯಂಡ್ ಕಿವಿ ಎಲ್ಲ ಕ್ಲೋಸ್ ಮಾಡ್ಕೊಳ್ಳಿ, ಫುಲ್ ಹೆಲ್ಮೆಟ್ ಯೂಸ್ ಮಾಡಿ, ಆದಷ್ಟು ಹುಷಾರಾಗಿರಿ. ಈ ಟೈಮಲ್ಲಿ <clears throat> ನಿಜ ಹೇಳ್ಬೇಕಂದ್ರೆ ಹುಷಾರು ತಪ್ಪೋದು ಜಾಸ್ತಿ. ಹುಷಾರು ತಪ್ಪಿಬಿಟ್ರೆ ಮತ್ತು ಹುಷಾರು ತಪ್ಪಿಬಿಟ್ರೆ ಮತ್ತೆ ಕಷ್ಟ ಸಿಕ್ಕಾಪಟ್ಟೆ. ಲೈಕ್ ಈ ವೆದರಲ್ಲಂತೂ ಮೈನ್ ಕೋಲ್ಡ್ ಆಗಿಬಿಡುತ್ತೆ. ಕೋಲ್ಡ್ ಒಂದು ಕಾಫ, ಲೈಕ್ ಥ್ರೋಟ್ ಪೈನು, ಕಾಪು ಎಲ್ಲ ಆಗ್ಬಿಡುತ್ತೆ. ಕಾಫ ಏನೋ ಒಂದು. ಸೊ ಹುಷಾರು. ಈಗ ಒಂದು ಟೀ ಕುಡಿಯೋಣ. ಟೀ ಕುಡಿದ್ಬಿಟ್ಟು ನಮ್ಮ ಅಡ್ಡ ಇದು. ಸೊ ಟೀ ಕುಡಿದ್ಬಿಟ್ಟು ಮತ್ತೆ ನಿಮಗೆ ಸಿಗ್ತೀನಿ. ಗೈಸ್, ಒಂದು ಆರ್ಡ್ರ್ ಬಂದಿದೆ, ಎಕ್ಸೆಪ್ಟ್ ಮಾಡ್ಕೊಂಡಿದ್ದೀನಿ. ಎಲ್ಲಿಂದ ಎಲ್ಲಿಗಪ್ಪ ಅಂತಂದರೆ ಅಶ್ವಥ್ ನಗರದಿಂದ JP ನಗರಿಗೆ 190 ಚಿಲ್ಲರೆ. ಸೊ ಈಗ ಆರ್ಡ್ರನ್ನ ಪಿಕಪ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಪಿಕಪ್ ಮಾಡಿಕೊಂಡು in case on the way ಯಾವುದಾದ್ರೂ ರ್ಯಾಪಿಡೋದಲ್ಲಿ ಕೂಡ JP Nagar ಕಡೆಗೆ ಯಾವುದಾದ್ರೂ ಒಂದು ಬಂದರೆ ಹಾಕ್ಕೊಂಡು ಹೋಗ್ಬಿಡ್ತೀನಿ. ಇಲ್ಲ ಅಂತಂದರೆ ಖಾಲಿಯಾಗಿ ಒಂದೇ ಆರ್ಡ್ರಿಗೆ ಹೋಗ್ತೀನಿ. ನೋಡೋಣ ಯಾವುದಾದ್ರೂ ಸಿಗ್ತದ ನಮಗೆ ಅದೃಷ್ಟ ಇದ್ದು ಅಂತ. ಫಸ್ಟ್ ಏನಿದೆ ಐಟಮ್ನ ಪಿಕಪ್ ಮಾಡ್ಕೊಳಕ್ಕೆ ಹೋಗೋಣ ಬನ್ನಿ. ಅಶ್ವಥ್ ನಗರ ಸೊ ಏನೋ ಗೊತ್ತಿಲ್ಲ, ಹೋದ್ರೇನೆ ಗೊತ್ತಾಗೋದು. ಬನ್ನಿ ಹೋಗೋಣ. ಸೊ ಗೈಸ್, ಪಿಕಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಬರ್ತೀನಿ ಅಂದರು. ಮೇ ಬಿ ಏನು ಐಟಮ್ ಏನೋ ಗೊತ್ತಿಲ್ಲ. ಹೌಸ್ ನಂಬರ್ ಏನೂ ಹಾಕಿಲ್ಲ, ಬಟ್ ಲೊಕೇಶನ್ ಹತ್ರ ಇದ್ದೀನಿ. ಎಲ್ಲಿಂದ ಬರ್ತಾರೋ ಗೊತ್ತಿಲ್ವಾ. ಈ ಮನೆಯಿಂದ ಬರ್ತಾರೋ, ಆ ಮನೆಯಿಂದ ಬರ್ತಾರೋ, ಆ ಮನೆಯಿಂದ ಬರ್ತಾರೋ, ಆ ಮನೆಯಿಂದ ಬರ್ತಾರೋ, ಈ ಮನೆಯಿಂದ ಬರ್ತಾರೋ, ಈ ಮನೆಯಿಂದ ಬರ್ತಾರೋ, ಯಾವ ಮನೆಯಿಂದ ಬರ್ತೀರಾ ಸರ್? ಯಾಕಂದರೆ ಅವರು ಕಾಲ್ ಮಾಡ್ತಾರೆ. ಸರ್ ಹೇಳಿ ಸರ್, ಏರ್ಫೋರ್ಸ್ ಕಡೆಯಿಂದ ಬಂದೆ. ಇಲ್ಲಿ ನನಗೆ ಮ್ಯಾಪಲ್ಲಿ ಈ ಕಡೆ ರೈಟ್ ತೋರಿಸ್ತು. ಡೆಡ್ ಎಂಡ್ ರೈಟಾ? ಒಂದು ಸೆಕೆಂಡು ಬಂದೆ. ಹೌದಾ, ಮನೆ ನಂಬರ್ ಹಾಕಿಲ್ಲ, ಅದು ಮೇ ಬಿ ರಾಂಗ್ ತೊಗೊಂಡ್ಬಿಟ್ಟಿದೆ ಅನಿಸುತ್ತೆ. ಒಂದು ನಿಮಿಷ. ನೀವು ಅಲ್ಲಿ ನಿಂತಿದ್ದೀರಾ? ನೀವೇನಾ ಅಲ್ಲಿ ನಿಂತಿರೋದು ನೀವೆಲ್ಲ? ಓಕೆ, ಹಾಂ, ಆ ಕಡೆ ತೋರಿಸ್ತದೆ. ಪೇಮೆಂಟ್ ನೀವೇ ಮಾಡ್ತೀರಾ ಸರ್?
ಎಷ್ಟು ಅಮೌಂಟು?
190, ಒಂದು ನಿಮಿಷ, 191 or 194 sir.
194.
Sir ಒಂದು ಸೆಕೆಂಡ್ ಸರ್. ಅಲ್ಲಿ ನಂಬರು ಹಾಕಿದ್ರಲ್ಲ, ಅವ್ರ ನಂಬರ್ ಹಾಕಿದ್ರಲ್ಲ, ಅಲ್ಲೂ ಇದೆ.
ಅದು ಇದರಲ್ಲಿದೆ, ಅದು ಅಲ್ಲೂ ಇದೆ.
Okay sir, thank you sir.
ಸೊ ಗೈಸ್, ಒಂದು ಎನ್ವಲಪ್ ಕೊಟ್ಟಿದ್ದಾರೆ, ಇದನ್ನು ನಾವು JP ನಗರ್ಗೆ ತಲುಪಿಸ್ಬೇಕೀಗ ಇಲ್ಲಿಂದ. ಇನ್ನೊಂದೇನಪ್ಪ ಅಂತಂದರೆ, ಈಗ ಐಟಮುಗಳನ್ನ ಪೋರ್ಟ್ರಲ್ಲೆಲ್ಲ ಕೊಡುವಾಗ ಸೊ ಈ ಥರ ಚಿಕ್ಕ ಐಟಮ್ಗಳು ಕೊಟ್ಟರೆ ನಿಜವಾಗ್ಲೂ ಸಖತ್ತಾಗಿರ್ತದೆ. ದೊಡ್ಡ ದೊಡ್ಡ ಕೊಟ್ಬಿಡ್ತಾರಲ್ಲ ಆವಾಗಲೇ ಒಂಥರ. ಬಟ್ ಮಾರ್ಕೆಟಿಗೆ ಪ್ಲೇಸ್ಗೆ ಹೋದಾಗೆಲ್ಲ ಆ ಥರನೇ ಕೊಡೋದು. ಈ ಕಡೆ ಎಲ್ಲ ಇರ್ತಾವೆ, ಇಲ್ಲೂ ಕೊಡ್ತಾರೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ಓಕೆ ಬನ್ನಿ, ಪಿಕಪ್ ಮಾಡ್ಕೊಂಡಿದ್ದೀನಿ. ಇನ್ನು ಆನ್ the way ಏನಾದರೂ ಒಂದು JP Nagar ಕಡೆಗೆ ಯಾವುದಾದ್ರೂ ರ್ಯಾಪಿಡೋದಲ್ಲಿ ಬಂದರೆ for good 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 good, ಇಲ್ಲ ಅಂದರೆ ಮೊಟ್ಟೆ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಬನ್ನಿ. ಸೊ ಗೈಸ್, ಕಸ್ಟಮರ್ದು ಎನ್ವಲಪ್ ಬಂದು ಇದನ್ನು ಥರ್ಡ್ ಫ್ಲೋರಲ್ಲಿ ಡ್ರಾಪ್ ಮಾಡಬೇಕು. ಸೊ ಇದನ್ನು ಥರ್ಡ್ ಫ್ಲೋರ್ಗೆ ಡ್ರಾಪ್ ಮಾಡಿಬಿಟ್ಟು ಹೋಗಿ ಅಂತ ಹೇಳಿದ್ದಾರೆ ಈ ಬಿಲ್ಡಿಂಗಲ್ಲಿ. Waiting for lift. So ಬನ್ನಿ, ಕಸ್ಟಮರ್ಗೆ ಇದನ್ನು ಹ್ಯಾಂಡ್ ಓವರ್ ಮಾಡಿಬಿಟ್ರೆ ಸೊ ಇವತ್ತಿನ ಫಸ್ಟ್ನೇ ಆರ್ಡ್ರ್ ಕಂಪ್ಲೀಟ್ ಆಗುತ್ತೆ. ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್ ಇತ್ತು ಆ್ಯಂಡ್ ಯಾವುದೂ ರ್ಯಾಪಿಡೋದಲ್ಲಿ ಸಿಗಲಿಲ್ಲ, ಖಾಲಿಯಾಗೆ ಬಂದೆ. ಓನ್ಲಿ ಇದೊಂದು ಆರ್ಡ್ರ್ ಹಾಕ್ಕೊಂಡೇ ಬಂದಿದ್ದು. ಬನ್ನಿ, ಇದನ್ನು ಡ್ರಾಪ್ ಮಾಡೋಣ. ಭರತ್ ಉಸ್ಕೋ ದೇದೇಗನಾ? Thank you. ನನಗೆ ಕೊಟ್ಟಿದ್ದು 182 ರೂಪಾಯಿ. ಈಗ ನಿಮಗೆಲ್ಲ ಗೊತ್ತಿದೆ ಆಲ್ರೆಡಿ. ಏನಪ್ಪ ಅಂತಂದರೆ 6% ಅಷ್ಟೇ ಕಮಿಷನ್ ಇವಾಗ ಕಟ್ ಮಾಡ್ಕೊತ ಇರೋದು. ಅಂದರೆ 100 ರುಪೀಸ್ಗೆ 6 ರೂಪಾಯಿ ಕಟ್ ಮಾಡ್ಕೊತಾನೆ. ಸೊ ಇದಕ್ಕೆ ಮೇ ಬಿ 8 ರೂಪಾಯಿ, 9 ರೂಪಾಯಿ, ಇಲ್ಲಾಂದರೆ 10 ರೂಪಾಯಿ, 12 ರೂಪಾಯಿ ಕಟ್ ಮಾಡಿ ಇಟ್ಕೊಂಡಿರ್ತಾನೆ. ಸೊ ಈಗ ಪೋರ್ಟ್ರಲ್ಲಿ ಕಮಿಷನ್ ಕಮ್ಮಿ ಆಗಿರೋದ್ರಿಂದ ಚೂರು ಅರ್ನಿಂಗ್ಸ್ನ ಜಾಸ್ತಿ ನಾವು ಮಾಡ್ಕೊಬೋದು. ಬಟ್ ಇದು ಎಷ್ಟು ದಿವಸ ಇರ್ತದೆ ಏನೋ ಗೊತ್ತಿಲ್ಲ. ಇದ್ರ ಬಗ್ಗೆ ನಾನು ಆಲ್ರೆಡಿ ವೀಡಿಯೋ ಮಾಡಿದ್ದೀನಿ. ಇದು ನಮ್ಮ ಹುಡುಗರಿಗೆ ಒಳ್ಳೆಯದೇ, ಬಟ್ ಆದರೆ ಇದನ್ನೇ ಕಂಟಿನ್ಯೂ ಜಾಸ್ತಿ ದಿವಸ ಇರಬೇಕು. ಒಂದು ಸ್ವಲ್ಪ ದಿವಸ ಒಂದು ಅದೇನೋ ಈಗ ಆರ್ಡ್ರ್ಗಳಿಲ್ಲ ಅಂದ್ಬಿಟ್ಟು ಹುಡುಗರು ಕಮ್ಮಿ ಇದ್ದಾರೆ ಅಂದ್ಬಿಟ್ಟು ಇವಾಗ ಮಾತ್ರಕ್ಕೆ ಈ ಥರ ಕೊಡಬಾರ್ದು. ಸೊ ನೋಡಿ ಇಲ್ಲಿದೆ ಪೋಟ್ರು, ಈಗ ಕೇವಲ 6% ಕಮಿಷನ್. ಆನ್ಲೈನ್ಗೆ ಬಂದು ಹೆಚ್ಚಿನ ಆರ್ಡರ್ಗಳನ್ನು ಪೂರ್ಣಗೊಳಿಸಿ ಮತ್ತು ಹೆಚ್ಚು ಆದಾಯ ಗಳಿಸಿ. ಬಟ್ ಇದನ್ನು ಲಾಸ್ಟ್ ತುಂಬ ದಿನ ಇಟ್ಟಿದ್ರೆ ಚೆನ್ನಾಗಿರ್ತದೆ, ಬಟ್ ನೋಡೋಣ. ಸೊ ಇನ್ನೊಂದು ಯಾವುದಾದ್ರೂ ಆರ್ಡ್ರ್ ಬಂದರೆ ಸಿಗ್ತೀನಿ ನಿಮಗೆ. ಸೊ ಗೈಸ್, ಆ ಆರ್ಡ್ರನ್ನ ಡ್ರಾಪ್ ಮಾಡಿಬಿಟ್ಟು ಲೈಕ್ SP road ಕಡೆಗೆ ಬಂದೆ. SP road ಕಡೆಗೆ ಬಂದು ಸುಮಾರು ಹೊತ್ತು ವೆಯ್ಟ್ ಮಾಡಿದೆ. ವೆಯ್ಟ್ ಮಾಡಿದ್ಮೇಲೆ ಒಂದು ಆರ್ಡ್ರ್ ಬಂದಿದೆ. ಎಲ್ಲಿಗಪ್ಪ ಅಂತಂದರೆ ನಮ್ಮ RT ನಗರಿಗೆ ಬಂತು. 167 ರೂಪಾಯಿ, ಅದನ್ನೇ ಎತ್ಕೊಂಡಿದ್ದೀನಿ. ಸೊ ಇನ್ನೊಂದು ಯಾವುದಾದ್ರೂ ರ್ಯಾಪಿಡೋದಲ್ಲಿ ಪಾರ್ಸಲ್ ಆರ್ಡ್ರ್ ಬರುತ್ತಾ ಅಂತ ನೋಡ್ತಾ ಇದ್ದೀನಿ, ಯಾವುದೂ ಬರ್ತಾ ಇಲ್ಲ. ಸೊ ಇತ್ತೀಚೆಗೆ ಏನಾಗ್ತಿದೆ ಅಂತಂದರೆ ಡಬಲ್ ಡಬಲ್ ಆರ್ಡ್ರ್ಗಳು ಅಷ್ಟು ಸಿಗ್ತಾ ಇಲ್ಲ, because of ಆರ್ಡ್ರ್ಗಳು ಕಮ್ಮಿ ಇರೋದ್ರಿಂದ ಮತ್ತು ಹುಡುಗರುಗಳು ಜಾಸ್ತಿ ಆಗಿರೋದ್ರಿಂದ. ಸೊ ನೋಡೋಣ, ಈಗ ಐಟಮ್ನ ತರ್ತೀನಿ ಅಂತ ಹೇಳಿದ್ದಾರೆ. ಈ ಬಿಲ್ಡಿಂಗಲ್ಲಿ 4ನೇ ಫ್ಲೋರಿಂದ ಬರ್ತೀನಿ ಅಂತ. ಸೊ ಕಾಯ್ತಾ ಇದ್ದೀನಿ. RT Nagar ಕಡೆ ಇನ್ನೊಂದು ಅಷ್ಟರೊಳಗಡೆ ಯಾವುದಾದ್ರೂ ರ್ಯಾಪಿಡೋದಲ್ಲಿ ಬಂದರೆ ಚೆನ್ನಾಗಿರ್ತದೆ. ಸೊ ಒಂದು 150, 150 ರೂಪಾಯಿ, 300 ರೂಪಾಯಿ ಆಗಿಬಿಡುತ್ತೆ. ಬಟ್ ಯಾವುದು ಬರ್ತಾ ಇಲ್ಲ, ಯಾವುದಾದ್ರೂ ಬಂದರೆ ಚೆನ್ನಾಗಿರುತ್ತೆ. ನೋಡೋಣ. ಕಸ್ಟಮರು 4ನೇ ಫ್ಲೋರಿಂದ ಐಟಮ್ ತೊಗೊಂಬರ್ತಾರೆ, ಏನು ಐಟಮ್ ತರ್ತಾವನೇನೋ ಗೊತ್ತಿಲ್ಲ. ಪೋಟ್ರಾ
ಯಾರು ಬುಕ್ ಮಾಡಿದ್ದು ಹೇಳಿ?
ಇದ್ರದ್ದು RT Nagar
ಆಯ್ತು, ಇಲ್ಲ, ಕಸ್ಟಮರ್ ನೇಮ್ ಹೇಳಿ.
ಕಸ್ಟಮರ್ ನೇಮಾ ಶಂಕರ್ ದಿವಸಿ.
ಶಂಕರ್ ದೇವ.
ಹಾಂ, ಇಷ್ಟ ಇದೆ ಅಲ್ವಾ?
ಆಯ್ತು.
ಏನಿದು ಐಟಮು?
ಇದು ಮೊಬೈಲ್ ಸ್ಪೇರ್ಸ್.
ಓಕೆ ಬಿಡಿ, thank you.
ಸೊ ಗೈಸ್, ಐಟಮ್ನ ಪಿಕಪ್ ಮಾಡ್ಕೊಂಡಿದ್ದೀನಿ. ಇದು ಪಿಕಪ್ ಮಾಡ್ಕೊಂಬಿಡೋಣ, ಇಲ್ಲಾಂದರೆ ಕಾಲ್ ಮೇಲೆ ಕಾಲ್ ಮಾಡ್ತಾ ಇರ್ತಾರೆ, ಇಲ್ಲ ಕ್ಯಾನ್ಸಲ್ ಗಿನ್ಸಲ್ ಮಾಡಿಬಿಟ್ರೆ ಕಷ್ಟ. ಸೊ ಇನ್ನೊಂದು 5-10 ನಿಮಿಷ ವೆಯ್ಟ್ ಮಾಡ್ತೀನಿ. 5-10 ನಿಮಿಷದಲ್ಲಿ ಯಾವುದೂ ಬಂದಿಲ್ಲ ಅಂದರೆ ಹೋಗ್ಬಿಡೋದು ಅಷ್ಟೇ ಖಾಲಿಯಾಗಿ. ಯಾಕಂದ್ರೆ ಯಾವುದು ಬಂದಿಲ್ಲ ಆರ್ಡ್ರು.
ಯಾವುದೋ ಒಂದು ಸಹಕಾರ ನಗರ ಎತ್ತಿದ್ದೀನಿ ಅಣ್ಣ.
ಅಯ್ಯೋ, ನಾನು ಆರ್ ಟಿ ನಗರ ಎತ್ತಿದ್ದೀನಿ. ನಾನು ಯಾವುದೋ ಇನ್ನೊಂದು ಬರುತ್ತಾ ಅಂತ ವೆಯ್ಟ್ ಮಾಡ್ತೀನಿ.
ನಾನು ಸಹಕಾರ ನಗರ ಪೋರ್ಟ್ರಲ್ಲಿ ಬಿದ್ದಿದೆ ಎತ್ತಿದ್ದೀನಿ. ನೀವೆಲ್ಲಿಗೆ ಎತ್ತಿದ್ದೀರಾ?
ಆರ್ ಟಿ ನಗರ ಪೋಟ್ರಲ್ಲೇ.
ಹೌದಾ? ನನಗೆ 200 ಚಿಲ್ಲರೆ ಅಣ್ಣ, 237 ರೂಪಾಯಿ.
ಎಷ್ಟು ಕೊಟ್ಟ? ಇನ್ಯಾವುದು ಬಂದೇ ಇಲ್ವಾ?
ಇನ್ನೂ ಪಿಕಪ್ ಮಾಡಿಲ್ಲ, ನೋಡೋಣ ನೋಡೋಣ.
ಹೋಗಿ ಪಿಕ್ ಮಾಡಿ ಮಾಡಿ.
ಒಂದು ಬೈಕ್ ರ್ಯಾಪಿಡಲ್ಲಿ ಬೀಳ್ತಿದ್ರೆ ಹೋಗೋಣ ಅಂತ.
ಇನ್ನೊಂದು ಯಾವುದಾದ್ರು ಸಿಕ್ಕಿದ್ರೆ ಅಂತನಾ? ಸರಿ ಬ್ರೋ.
ಅದೇನಾ?
ಓ ಇಲ್ಲ, ಇನ್ನೊಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ನೋಡ್ತೀನಿ, ಒಂದು 10-15 ನಿಮಿಷ.
ಹಾಂ,
ಬಂದರೆ ಎತ್ಕೊಂಡು ಹೋಗೋದು, ಇಲ್ಲ ಅಂದರೆ ಒಂದಕ್ಕೆ ಇನ್ನೇನು ಮಾಡೋಕ್ಕೆ.
ರಂಗನಗರ ಆವಾಗಿಂದ ಬೀಳ್ತಾ ಇತ್ತು ಅದು.
ನಿಮ್ಗೆ ಇದು ಪೋಟ್ರಲ್ಲ? ಸರಿ ಬ್ರೋ, thank you. ಈಗ ಬರ್ತಿಲ್ಲಪ್ಪ ಯಾಕೋ, ಮೊನ್ನೆ ಫೋನ್ ಮಾಡಿದ್ದೆ, ನಾನೇ ಒಂಚೂರು ಬ್ಯುಸಿ ಇದ್ದೆ. ಹಾಂ ಬ್ರೋ, ಐಟಮ್ ತಗೊಳ್ಳಿ. ಇಲ್ಲೇ ನಮ್ಮೇರೇನೆ RT Nagar. 167
बेटा वो चार्जर दे बेटा, वॉच का।
bro, 181
हाँ बोल।
bro, ನಮ್ಮದು 181. ಹಾಂ, ಚೇಂಜ್ ಇದ್ದರೆ ಕೊಡಿ, ಇಲ್ಲಾಂದರೆ ಆನ್ಲೈನ್ ಮಾಡಿಬಿಡಿ. Thank you. T ದಾಸರಲ್ಲಿ ಅವ್ರ ಹೆಸರಿಲ್ಲ, ಸೈಯದ್ ಇದೆ ಅಷ್ಟೇ, ಸೈಯದ್ ಮೊಯ್ನಿ. ಇದೊಂದೇನಾ? ಪೇಮೆಂಟ್ ಅವರೇ ಮಾಡ್ತಾರಲ್ಲ? ವಿಜಯ್ ಭಾಯ್ ಮೇಡಮ್, ವಿಜಯ್ ಯಾರು?
ಯಾರು ಫೋನಲ್ಲಿ ಯಾರು?
ಒಂದು ನಿಮಿಷ ತಾಳಿ ಮೇಡಮ್.
ಹಲೋ ಹಲೋ, हाँ सर, मार्क से लिया है, पार्सल ले लिया।
ಓಕೆ.
भैया पेमेंट भाई? हाँ, GPay number यही है, अभी कॉल करते हैं, यही नंबर है.
ನೀವು ವೀಡಿಯೋ ಮಾಡ್ತೀರಾ?
हाँ ಬ್ರೋ.
ನೀವು ನೋಡಿರ್ಬೇಕಣ್ಣ.
Thank you bro.
ಅದೇ ಇಲ್ಲಿ ನೋಡ್ರಿಪ್ಪ, ಇದು ಮಾಡಿರ್ಬೇಕು, ಫಾಲೋ ಮಾಡಿರ್ಬೇಕು.
Namma Anveshane ಅಂತ. ಅಣ್ಣ, ಇದ್ರದ್ದು OTP ಎಲ್ಲಿ ಅಣ್ಣ? ಅವ್ರು ಕಾಲ್ ಎತ್ತುತ್ತಾ ಇಲ್ಲ.
ಏ OTP ಕತೆ ಬೋಲೋ ಜೈ.
ಅದೇ ರ್ಯಾಪಿಡೋ ಬಗ್ಗೆ ಮಾತಾಡಿದ್ರಲ್ಲ ಮೊನ್ನೆ ಮೊನ್ನೆ.
ಹಾಂ ಅಣ್ಣ, ಹೌದಣ್ಣ, Thank you.
ಹಾಂ, ನೋಡಿದೆ. ಇಲ್ಲ
9625. ಇನ್ನೊಂದು ಐಟಮ್ ಇದೆ, ಇರ್ಮಾ ಕೊಡ್ತೀನಿ. ಈ ರಾಕೇಶ್, ಓಯ್ ರಾಕೇಶ್,
ನೆಟ್ವರ್ಕ್ ಇಲ್ಲ ಈಗ ಅಣ್ಣ.
ನೆಟ್ವರ್ಕ್ ಸಿಗಲ್ಲ ಇಲ್ಲಿ, ನೆಟ್ವರ್ಕೇ ಇಲ್ಲ ಇಲ್ಲಿ.
ಹಾಂ ಅಣ್ಣ, ಈಗ ಎಲ್ಲಿಗೆ ಹತ್ಕೊಂಡಿದ್ದೀರಣ್ಣ?
RT Nagar ಮನೆ ಕಡೆ. ನಿಮ್ಮದು ಎಲ್ಲಿ ಡ್ರಾಪು?
ನಾವು ವಿಜಯರಾಣಪುರಕ್ಕೆ ಇದು ಹತ್ಕೊಂಡು ಯಲಹಂಕಕ್ಕೆ ಹತ್ಕೊಂಡಿದ್ದೀವಿ.
ಶಿಷ್ಯ ಹೇಳಿದಿ ಮುಂಚೆನೆ, ಲೇಟ್ ಮಾಡಿದೆ.
ಹಾಂ ಹಾಂ,
ಇದೆರಡು ತಗೊಂಡೋಗ್ಮ. ಏ ಬಂತ ಹೆಸರು ಬಂತ ಅದು.
ಇದು ಓಪನೇ ಆಗ್ತಾಯಿಲ್ಲ, ನೆಟ್ವರ್ಕ್ ಇಶ್ಯೂ ಇಲ್ಲಿ.
ಹೊರಗಡೆ ಹೋಗ್ಬೇಕಣ್ಣ.
ಏ OTP ಬೋಲೋ ಜೈ. ಅಯ್ಯೋ, 9625.
ಸರಿ, ಇದು ಓಪನೇ ಆಗ್ತಾಯಿಲ್ಲ ಬಿಡಿ, ಹಾಕೋಣ. Thank you bro, ಬರ್ತೀನಿ. ಸೊ ಗೈಸ್, ರ್ಯಾಪಿಡೋದಲ್ಲಿ ಬೈಕ್ ಟ್ಯಾಕ್ಸಿ ಬುಕ್ ಮಾಡಿಬಿಟ್ಟು ಐಟಮ್ನ ಕೊಟ್ಟಿದ್ದಾರೆ. ಬಟ್ ಏನು ಮಾಡಲಿ ಗೊತ್ತಾಗ್ತಾಯಿಲ್ಲ ನನಗೆ. ಮನೆ ಕಡೆಗೆ ಹೋಗೋ ಆರ್ಡ್ರು ಹೇಳಿದ್ದೀನಿ ಎಕ್ಸ್ಟ್ರಾ ಕೊಡಿ ಅಂತ. ಇದರಲ್ಲಿ ಎಷ್ಟಾಗಿರುತ್ತೋ ಅದಕ್ಕಿಂತ 30 ರುಪೀಸ್ ಇಲ್ಲ 40 ರುಪೀಸ್ ಎಕ್ಸ್ಟ್ರಾ ಕೇಳ್ತೀನಿ, ಅದಂತೂ ಕನ್ಫರ್ಮು. ಯಾಕಂದರೆ ಇದೆಲ್ಲಾದರೂ ಬಿದ್ದಿದ್ದೋಗೋದು, ಡಿಕ್ಕಿಗೆ ಹಾಕಿರ್ತೀನಿ. ಓಕೆ, ಸೊ ಒಂದು JC road, JC Nagar, ಇನ್ನೊಂದು ಬಂದು ಲೈಕ್ ಇದೇ ಥರ ಬಿದ್ದೈತೆ, ಸುಲ್ತಾನ್ ಪಾಳ್ಯ. ಸೊ ಎರಡು ಡ್ರಾಪ್ ಮಾಡಿಬಿಟ್ಟು ಮನೆ ಕಡೆಗೆ ಹೋಗ್ತೀನಿ. ಇವತ್ತಿನ ದಿನನ ಹೆಂಡ್ ಮಾಡ್ತೀನಿ. ಬಾಯಲ್ಲಿ ಸೈಡಿಗೆ ಬಾ. ಇಂಡಿಕೇಟರ್ ಎಲ್ಲ ಹಾಕಿದ್ಯಾ? ನಾ ಇಂಡಿಕೇಟರ್ ಹಾಕಿದ್ರೆ ಕಾಣಿಸ್ತಿಲ್ವಾ? ಯಾರು ಯೂ ಟರ್ನ್ ಮಾಡಿದ್ದು? ಯಾರು ಯೂ ಟರ್ನ್ ಮಾಡಿದ್ದು? ಯೋ ತಗಡ್ತಾರ ಮಾತಾಡ್ಬೇಡ ಬಾಯ್ಲೆ.
नहीं वो क्या करे तो प्लाजा बॉडी मंगा।
ತೊಗೊಳ್ಳಿ, thank you. ಇದು ಪೇಮೆಂಟ್ ಆಗಿಲ್ಲ, ಅವ್ರು ಫೋನ್ ಮಾಡ್ತೀವಿ, ಅವರೇ ಮಾಡ್ತಾರೆ. ಸೊ ಗೈಸ್, ಫೈನಲ್ ಆಗಿ ಮನೆಗೆ ಬಂದೆ. ಸೊ ಈಗ ಮನೆಗೆ ಬಂದು ಊಟ ಗೀಟ ಮಾಡಿವಿ. ಸೊ ಕುತ್ಕೊಂಡೆ ವಿಡಿಯೋ ಎಂಡ್ ಮಾಡ್ಬಿಡೋಣ ಅಂತ. ಸಿಕ್ಕಾಪಟ್ಟೆ ಟೈರ್ಡ್ ಆಗಿಬಿಟ್ಟಿತ್ತು ಬೆಳಗ್ಗೆಯಿಂದ. ಲೈಕ್ ಬಂದು ಈಗ ಊಟ ಮಾಡೋಷ್ಟಕ್ಕೆ ಒಂಚೂರು ಸಮಾಧಾನ. ಇವತ್ತಿನ ಫೈನಲ್ ಅರ್ನಿಂಗ್ಸ್ ಕಡೆಗೆ ಬರೋದಾದರೆ, ಇನ್ನು ಪೋರ್ಟ್ರಲ್ಲಿ 876 ಮಾಡಿದ್ದೀನಿ. 5 ಟ್ರಿಪ್ ಕಂಪ್ಲೀಟ್ ಮಾಡಿದ್ದೀನಿ. 182 ರೂಪಾಯಿ, 170 ರೂಪಾಯಿ, 149 ರೂಪಾಯಿ, 174 ರೂಪಾಯಿ, 199 ರೂಪಾಯಿ. ಸೊ ಇವತ್ತಿನ 5 ಆರ್ಡ್ರದ್ದು ಇದು ಪೋರ್ಟ್ರಲ್ ಅಮೌಂಟು ಟೋಟಲಾಗಿ 876 ರೂಪಾಯಿ ಆಗಿದೆ. ಅದಾದಮೇಲೆ ಇನ್ನು ರ್ಯಾಪಿಡೋ ಕಡೆಗೆ ಬಂದರೆ, ರ್ಯಾಪಿಡೋದಲ್ಲಿ ಒಂದೇ ಒಂದು ಡ್ಯೂಟಿನೇ ಮಾಡಿದ್ದು. ಅದೂ ಬೈಕ್ ಟ್ಯಾಕ್ಸಿ ಬುಕ್ ಮಾಡಿ
ಪಾರ್ಸಲ್ ಕೊಟ್ಟರು. ಸೊ 88 ರೂಪಾಯಿ. ಸೊ ಅದಕ್ಕೆ ಎಕ್ಸ್ಟ್ರಾ ಅವರೇ ಕೊಟ್ಟರು. ಲೈಕ್ ನಾನೇ ಕೇಳಿದೆ 30 ರೂಪಾಯಿ ಎಕ್ಸ್ಟ್ರಾ ಕೊಡಬೇಕಾಗುತ್ತೆ ಅಂತ. ಓಕೆ ಬನ್ನಿ ಪಿಕ್ ಮಾಡ್ಕೊಂಡೆ ಅಂದರು. ಲೈಕ್ 120 ರೂಪಾಯಿನೋ ಕೊಟ್ಟರು ಅದಕ್ಕೆ. ಸೊ ಟೋಟಲ್ ಆಗಿ ಇಷ್ಟು ಇವತ್ತಿನ ಅರ್ನಿಂಗ್ಸು ಎಷ್ಟಾಗಿದೆ ಅಂತ ಟೋಟಲ್ ನೀವೇ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನೋಡೋಣ. ಎಷ್ಟು ಜನ ಕರೆಕ್ಟಾಗಿ ಇಲ್ಲಿವರೆಗೂ ನೋಡಿರ್ತಾರೋ ಅವ್ರಿಗೆ ಗೊತ್ತಾಗುತ್ತೆ. ಸೊ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅದಕ್ಕೂ ಮುಂಚೆ ಇನ್ನೊಂದು ರಿಕ್ವೆಸ್ಟ್ ಏನಪ್ಪ ಅಂದರೆ, ದಯವಿಟ್ಟು ಸೀರಿಯಸ್ಲಿ ನಮ್ಮ ಚಾನಲ್ಲು ಸಿಕ್ಕಾಪಟ್ಟೆ ಡೌನ್ ಆಗ್ತಾಯಿದೆ. ಲೈಕ್ ನಿಮ್ಮ ಕಡೆಯಿಂದ ಒಂದು ಎಫರ್ಟು, ಒಂದು ಲೈಕ್ ನಿಮ್ಮ ಕಡೆಯಿಂದ ಒಂದು ಸಪೋರ್ಟ್, ಸಬ್ಸ್ಕ್ರೈಬ್ ಮಾಡಿದ್ರೆ ನನ್ನ ಕಡೆಯಿಂದ ನಾನು ಆದಷ್ಟು ಎಫರ್ಟ್ ಹಾಕ್ತೀನಿ ಅಂತ ಹೇಳ್ತಾ, ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಾನು ನಿಮ್ಮ ಪ್ರೀತಿಯ ಶಂಕರ್. ಹುಷಾರಾಗಿ ಡ್ಯೂಟಿ ಮಾಡಿ, ಹುಷಾರಾಗಿರಿ ಅಂತ ಹೇಳ್ತಾ, ಬೈ ಫ್ರೆಂಡ್ಸ್.